Welcome back guys our YouTube channel. ಇವತ್ತು ಏನಪ್ಪ ಅಂದರೆ ಬಾರ್ಡರಲ್ಲಿ ನಮ್ಮದು ಕೆಲಸ ಅಂದರೆ ಬಾರ್ಡರಲ್ಲಿ ಇರೋದು ನಾನು. ಬಾರ್ಡರಲ್ಲಿ ಈಗ ಟೋಲ್ ಗೇಟ್ ಇರ್ತಾವಲ್ಲ, ಇಲ್ಲಿ ಗಾಡಿ ಇರ್ತಾವೆ ಟೋಲ್ ಗೇಟ್. ಗಾಡಿ ಚೆಕಪ್ ಮಾಡಿ ಒಳಗಡೆ ಸ್ಮಗ್ಲಿಂಗ್ ಮಾಡ್ತಾಯಿದಾರೆ ಏನು. ಸ್ಮಗ್ಲಿಂಗ್ ಅಂದರೆ ಗನ್ನು, ಡ್ರಗ್ಸು, ಈ ಥರ ದುಡ್ಡು ಹಣ, ಈಗ ಬ್ಲ್ಯಾಕ್ ಮನಿ ಅಂತ ಸಾಗಿಸ್ತಾರಲ್ಲ, ಆ ಥರ ಕಂಡು ಹಿಡಿದು ಇವ್ರು ರಿಪೋರ್ಟ್ ಮಾಡೋದು. ರಿಪೋರ್ಟ್ ಮಾಡಿ ಅವ್ರು ಏನು ಸಾಗಿಸ್ತಾ ಇದ್ದರೆ ನಾವು ರಿಪೋರ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಳ್ಸೋದು. ಏನಾರ ಜಾಸ್ತಿ ಅವ್ರ ಕಡೆದವ್ರು ಬರ್ತಾ ಇರ್ತಾರೆ ಅವಾಗ ಅವಾಗ. ಈಗ ಸ್ಮಗ್ಲಿಂಗ್ ಮಾಡ್ತಾ ಇರ್ತಾರೆ ಗನ್ ಪನ್ನು ಗನ್ ಅಂತ ಮಾಮೂಲಿ ಲೈಟಾಗಿ ಸ್ಮಗ್ಲಿಂಗ್ ಮಾಡ್ತಾರೋರು ಅವ್ರ ಕಡೆ ಯಾರು ಬರಲ್ಲ. ಈ ಗನ್ನು ಡ್ರಗ್ಸ್ ದೊಡ್ಡ ದೊಡ್ಡ ಬಿಲ್ಡರ್ಸ್ ಇರ್ತಾರಲ್ಲ, ಸ್ಮಗ್ಲಿಂಗ್ ಮಾಡ್ತಾ ಇರ್ತಾರಲ್ಲ, ಅವ್ರನ್ನೇನು ಹಿಡ್ಕೊಂಡ್ರೆ ನಾವು ಅವ್ರ ಕಡೆ ಬಂದು ಶೂಟ್ ಮಾಡ್ತಾ ಇರ್ತಾರೆ ಗನ್ನಿಂದ. ಅವ್ರು ನೋಡಿದು ನಾವು ಅವ್ರ ಜೈಲಿಗೆ ಕಳಿಸ್ಬೇಕು. ಜೈಲಿಗೆ ಕಳ್ಸೋದು ನಮ್ಮ ಕೆಲಸ ಇತ್ತು. ಮೊದಲು ನಂದು ಹೋಗಿ ಸಿಗ್ನೇಚರ್ ಮಾಡ್ಕೊಳ್ಳೋಣ, ಡ್ಯೂಟಿಗೆ ಜಾಯ್ನ್ ಆಗಿದ್ದೀನಿ ಅಂತೇಳಿ. ಇವಾಗ ಬನ್ನಿ ಸಿಗ್ನೇಚರ್ ಮಾಡೋಣ ಗೈಸ್. ಇವಾಗ ಬಂದೆ, ಸಿಗ್ನೇಚರ್ ಆಯಿತು. ವೆಹಿಕಲ್ಸ್ ಬರ್ತಾಯಿದೆ ನೋಡಿ. ನೋಡಿ ಇವಾಗ ನಾ ಇಲ್ಲಿ ವೆಹಿಕಲ್ಸ್ ಬಂದು ನಿಂತಿದ್ದಾವೆ, ಚೆಕಪ್ ಮಾಡ್ಬೇಕು ನಾನು. ಇದು ನನ್ನ ನಾಯಿ, ನನಗೇನು ಅಷ್ಟೊಂದು ಗೊತ್ತಾಗಲಿಲ್ಲ ಅಂದರೆ ನಾಯಿ ಬಿಟ್ಟರೆ ನಾಯಿನ ಪೂರ್ತಿ ಗಾಡಿ ಸ್ಮೆಲ್ ನೋಡಿ. ಈಗ ಮಿಲ್ಟ್ರಿ ನಾಯಿ ಗೊತ್ತಲ್ಲ ಯಾವ ಥರ ಸ್ಟ್ರಾಂಗ್ ಇರ್ತಾವೆ ಅಂತೇಳಿ, ಪ್ರತಿಯೊಂದನ್ನು ಕಂಡು ಹಿಡಿಬಿಡ್ತಾವೆ ಸ್ಮೆಲ್ಲಿಂದನೇ. ಅದೇ ಥರ ಇವಾಗ ನಾನು ಕಂಡು ಹಿಡಿಬೋದು ಈ ನಾಯಿಯಿಂದ. ಮೊದಲನೇದಾಗಿ ಇಲ್ಲಿ ಇವಾಗ ಬನ್ನಿ ಕಾರ್ನೊಳಗೆ ಬಿಡೋಣ ಒಂದು ಕಾರು ಬಂತು. ಇಲ್ಲಿಂದ ಚೆಕಪ್ ಮಾಡೋಕ್ಕಲ್ಲ ಇವಾಗ ನಾನು. ಮೊದಲು ಡ್ರೈವರ್ ಡೀಟೇಲ್ಸು ಬ್ರೋ, ನಿಮ್ಮ ಡೀಟೇಲ್ಸ್ ಮ್ಯಾಚ್ ಅಂತ ಚೆಕ್ ಮಾಡೋಣ. ಮ್ಯಾಚ್ ಆಯಿತು, ಮ್ಯಾಚ್ ಆಯಿತು. ಇದು ಡೆವಿಡ್ ನೇಮ್ ಇಲ್ಲಿರೋದು ಅಮೀರ್ ಅಂತ ಇದೆ. ಡೆವಿಡ್ ಐತೆ ಡ್ರೈವಿಂಗ್ ಲೈಸೆನ್ಸಲ್ಲಿ ಇಲ್ಲಿ ಡೆವಿಡ್ ಅಂತ ಐತೆ. ಇದು wrong. Date of birth, weight wrong. Year ಅದು 2000 ಇಯರ್ ಐತೆ, ಇಲ್ಲಿ 2018 ಐತೆ. ಇದು ರಾಂಗು, ಇದೊಂದು ಮ್ಯಾಚ್ ಆಗಿರೋದು. ನಾವು ಇದು ಏನು ಮಾಡೋಣ ಅಂದರೆ ರಿಜೆಕ್ಟ್ ಕಾರು ಮಿಸ್ ಆಯಿತು, ಅದು ನಾನು ತಪ್ಪು ಮಾಡ್ಕೊಂಡೆ ಒಂದು ಬ್ಯಾಗ್ ಬರ್ಬೇಕಾಯ್ತು ನಾನು. ಬ್ರೋ ಇವ್ರ ಡೀಟೇಲ್ಸ್ ಬ್ರೋ ನೋಡಿ, ಅವ್ರ ಕಡೆ ಬಂದರು.
ಅವ್ರ ಕಡೆ ಬಂದಿದ್ದಾರೆ ಅಲ್ಲಿ. ಅವ್ರ ಕಡೆ ಶೂಟ್ ಮಾಡಕ್ಕೆ ನಾವು ಎಲ್ಲಿದ್ದಾರೆ ಇನ್ನೊಬ್ರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇಲ್ಲಿಂದ ಬಂದು ಹೊಡೆದ್ಬಿಟ್ಟ ನೋಡಿ, ಅಲ್ಲಿಂದ ಬಂದು ಹೊಡೆದ್ಬಿಟ್ಟ. ಅದು ಲಾಸ್ ಆಯ್ತು ನಂದು. ನಾನು ಸತ್ತೆ, ಅಲ್ಲಿ ಡೈ ಆದೆ. ಬನ್ನಿ ಇನ್ನೊಂದು ಹೊಸ್ದಾಗಿಂದ ಸ್ಟಾರ್ಟ್ ಮಾಡೋಣ. ಮೊದಲು ರಿಜಿಸ್ಟರ್ ಮಾಡ್ಕೊಂಬರೋಣ ನಾವು. ಇದರಿಂದ ಬಂದು ಹೊಡೆದ್ಬಿಟ್ಟು ಅವರು ಸ್ಮಗ್ಲರು ಸಿಕ್ಕಾಕೊಂಡ್ಮೇಲೆ ಅವ್ರ ಕಡೆದವ್ರು ಇರ್ತಾರೆ, ಇಲ್ಲೇ ಸೈಡ್ ಇದ್ದಂಗೆ ಇರ್ತಾರೆ. ನಂಗೆ ನ್ಯೂಸ್ ಬಂದಿದೆ ಮೊದಲೇ, ಇವಾಗ ಸ್ಮಗ್ಲರ್ ಬರ್ತಾರೆ ಅಂತೇಳಿ. ನಾನು ನಾಯಿನ ಬಿಡ್ಬೇಕಾಯ್ತು ಅಲ್ಲಿ. ನಾನು ನಾಯಿ ಬಿಟ್ಟಿದ್ರೆ ಇವ್ರು ನಮ್ಮ ಕಡೆ ಇವ್ರು ಇಷ್ಟು ಜನ ಇರ್ತಾರಪ್ಪ, ಒಬ್ಬರು ಶೂಟ್ ಮಾಡಲ್ಲ. Report bro, document, match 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 match, all clear. ನೋಡಿ, ನಾನು ನಾಯಿನ ಬಿಟ್ಟಿದ್ದೀನಿ, ನಾಯಿ ಹೋಗುತ್ತೆ ಇವಾಗ. ಏನಾದರೂ ಇದ್ದರೆ ಅದೇ ನೋಡಿ, ಏನಾದರೂ ಇದ್ದರೆ ಅದೇ ಹೇಳುತ್ತೆ, ಅದೇ ಸ್ಮೆಲ್ ಮಾಡಿ ಇಲ್ಲೇನಾದ್ರೆ ಅಲ್ಲಿ ಬಗಳುತ್ತೆ, ಗೊತ್ತಾಗುತ್ತೆ ನಮಗೆ. ಡಿಕ್ಕಿಯಲ್ಲಿ ಹೋಗಿ ಇಲ್ಲಿ ಏನೋ ಇಟ್ಟಿದ್ರೆ. ಏನು ಇಟ್ಟಿಲ್ಲ ಇವರು. ಇಲ್ಲ, ಇದೆ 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 ಇದೆ. ಏನಿದೆನಪ್ಪ ಇಲ್ಲಿ? ಒಂದು ಏನು ಕಾಣ್ತಾ ಇಲ್ಲ ನನಗೆ. ನನಗಂತೂ ಏನು ಕಾಣ್ತಾ ಇಲ್ಲ ಇಲ್ಲಿ, ಹೇಗಿದೆ ಅಂತ. Illegal items, check the patient's vehicle, passing vehicle and visiting. ನನಗೇನು ಗೊತ್ತಾಗ್ತಾಯಿಲ್ಲ ಇಲ್ಲಿ. ಬನ್ನಿ ಇವ್ರನ್ನ ಚೆಕ್ ಮಾಡೋಣ ಮೊದಲು. ಗನ್ ಇದೆ ಅವ್ರ ಕಡೆ, ಜೈಲಿಗೆ ಕಳ್ಸಿದ್ದೀನಿ ಇವಾಗ. ನಮ್ಮ ಕಡೆ ಬಂದು ಕಾರ್ ತೊಗೊಂಡು ಹೋಗ್ತಾರೆ ಇವಾಗ. ಹೋಗಪ್ಪ ನೀನು, ನೀನು ಜೈಲಿಗೆ ಹೋಗು. ಅವ್ನು ನೋಡಿ, ಅವ ಯಾವ ಕಡೆ ಗುಂಡು ತಿರ್ಸ್ಕೊಂಡಿದ್ದಾನೆ.
ಇಲ್ಲೇ ಒಂದು ಫಿಕ್ಸು. ನೆಕ್ಸ್ಟ್ ಕಾರಿಗೆ ಹೋಗಿ ಬನ್ನಿ. ದಿನಕ್ಕೆ 3 ಕಾರ್ನ ಚೆಕ್ ಮಾಡಿ ಕಳಿಸ್ಬೇಕು, ನನ್ನ ಡ್ಯೂಟಿ ಇರೋದು. ದಿನಕ್ಕೆ 3 ಕಾರ್ನ ಚೆಕ್ ಮಾಡಿ ಕಳಿಸ್ಬೇಕು ನಾನು. ದಿನಕ್ಕೆ 3 ಕಾರ್ ಚೆಕ್ ಮಾಡಿ ಕಳಿಸ್ಬೇಕು ನಾನು. ಈಗ ಒಂದನೇ ಕಾರಾಗಿದೆ, ಎರಡನೇ ಕಾರು ಡೋರ್ ಓಪನ್ ಮಾಡಪ್ಪ ನಿನ್ನ ಡೀಟೇಲು. ಅವ್ರ ಕಡೆ ಬಂದ್ರಲ್ಲಿ ಒಂದು ಸ್ಮಗ್ಲಿಂಗ್ ಮಾಡ್ತಾರೆ, ಸಿಕ್ಕಾಕೊಂಡ. ಅದು ಕಾರ್ ಕೊಡಿದ್ರೆ ಬಂತಾರೆ. ಇದು ಯಾವುದೇ ತುಕಾಲಿಗೆ ಹಂಗೆ ಕೊಟ್ಬಿಡ್ತಾರೆ, ಒಂದು ಅರ್ಥ ಆಗಲ್ಲ ಬಿಡ ನಂಗೆ ಇದರಲ್ಲಿ. ಎಲ್ಲಿಂದ ಹೊಡಿತಾ ಇದಾರಪ್ಪ ಇವರು? ಅಲ್ಲಿ ಹಿಂದ್ಗಡೆಯಿಂದ ಬರ್ತಾ ಇದ್ದಾರೆ. ನಾನು ಸಾಯ್ಬೋದು ನನ್ನ ಪ್ರಕಾರ ಇವಾಗ. ಅಂತೂ ಅವ್ರನ್ನ ಕ್ಲಿಯರ್ ಮಾಡಿದೆ. ಬನ್ನಿ ಬನ್ನಿ. ನಿನ್ನೆ ಅವ್ರನ್ನ ಕ್ಲಿಯರ್ ಮಾಡಿ ನಮ್ಮ ಇದರಿಂದ ಅವ್ರನ್ನ ಉಳಿಸಿದೆ, ಅವ್ರ ಜೈಲು ಕಳಿಸಿದೆ. ನಿನ್ನೆ ಡೇ ಮುಗೀತು, ಇವತ್ತು ಸೆಕೆಂಡ್ ಡೇ. ಇವ್ರು ಇಷ್ಟು ಜನ ಇರ್ತಾರೆ, ಒಬ್ಬರು ಶೂಟ್ ಮಾಡಿದರೆ ಮುಗೀತು, ಅಲ್ಲಿಗೆ ನನ್ನ ಕೆಲಸ ಮುಗೀತು. ಇವ್ರು ನನ್ನ ಮಕ್ಕಳು ಒಬ್ಬರು ಶೂಟ್ ಮಾಡಲ್ಲ, ಗನ್ ಮ್ಯಾನ್ ಅಂತ ಹೆಸ್ರಿಗೆ ಎಷ್ಟ ಇದ್ದಾರೆ ಅವರು. ಬನ್ನಿ ಗೈಸ್ ಬನ್ನಿ. ಇವಾಗಿನ ಡೇದು ರಿಜಿಸ್ಟರ್ ಮಾಡ್ಕೊಂಡು ನಮ್ಮ ಸಿಗ್ನೇಚರ್ ಮಾಡಿ ಡ್ಯೂಟಿಗೆ ಬಂದಿದ್ದೀನಿ ಅಂತೇಳಿ ರಿಜಿಸ್ಟರ್ ಆಯಿತು. ಇವತ್ತೇನಪ್ಪ, great thing captain, I hope you have a day. ಬನ್ನಿ ಬನ್ನಿ ಗೈಸ್, ಇವತ್ತು ಅದೇ ಕಾರ್, ಬಟ್ ಬೇರೆಯವ್ರದ್ದು ಓಪನ್ ಮಾಡೋಣ. ಒಂದು ಕಾರ್ ಬರಲಿ ಮುಂದಗಡೆ, ಬಿಡಿ ಬಿಡಿ ಬಿಡಿ. ಮ್ಯಾಚ್ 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 ಆಯಿತು.
ಎಲ್ಲ ಮ್ಯಾಚ್ ಐತೆ. ವೇಟ್ ಚೆಕ್ ಮಾಡೋಣ ಬನ್ನಿ, ಗಾಡಿದ ವೇಟು. ಡಾಗ್ ಬಿಟ್ಟು ಚೆಕ್ ಮಾಡೋಣ ಮೊದಲು. ಅಟ್ಯಾಕ್ ಮಾಡೋ ಸಾಧ್ಯತೆ ಇದೆ, ಡಾಗ್ ಬಿಡೋಣ ಮೊದಲು. ಪರ್ಸನ್ ಸ್ಕ್ಯಾನ್ ಮಾಡೋಣ ಮೊದಲು. ಡಾಗ್ ಏನಾರು ಹೇಳುತ್ತಾ? ಹೇಳ್ಬೋದು. ಇಲ್ಲ, ಡಾಗ್ ಏನೋ ಡಿಟೆಕ್ಟಿವ್ ಮಾಡಿಲ್ಲ ಅಂದ್ರೆ ಏನಿಲ್ಲ ಗಾಡಿಯಲ್ಲಿ. ಇವ್ರ ಕಡೆ ಏನಿಲ್ಲ. ಕಾರ್ ಬಿಟ್ಟು ಕಳ್ಸೋಣ ಇದನ್ನ. You go bro, you are the safe bro. Car ಹೋಯ್ತು. ಆ ಕಾರು ಪಾಸ್ ಆಯ್ತಲ್ಲ, ನೆಕ್ಸ್ಟ್ ಕಾರ್ ಬರೋಕ್ಕೆ ಬನ್ನಿ. ಇವಾಗ ಒಂದನೇ ಕಾರೇನೋ ಹೋಯ್ತು. ಒಂದನೇ ಕಾರಲ್ಲಿ ಏನೂ ಇಲ್ಲ. ಅವರು ಕಡೆ ಜಾಕ್ ಪಾಟ್ ಏನು ಇಟ್ಕೊಂಡಿರ್ಲಿಲ್ಲ. ಇದು ಅದು ಸೂಪ್ರಾ ಯಾವುದೋ ಸ್ಪೋರ್ಟ್ಸ್ ಕಾರು. ಓಪನ್ ಮಾಡಪ್ಪ, ನೀವು ಒಳಗಡೆ ಕೂತ್ಕೊಂಡು ಗ್ಲಾಸ್ ಓಪನ್ ಮಾಡಿದರೆ ನೀನು MLA ಮಗನ. ಮ್ಯಾಚು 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 ಎಲ್ಲ ಮ್ಯಾಚ್ ಆಗೈತೆ. ಮೊದಲು ಚೆಕ್ ಮಾಡೋಣ. ನಿಮ್ಮ ಸ್ಕ್ಯಾನ್ ಮಾಡಕ್ಕೆ ಮೊದಲು ನಮ್ಮ ಡಾಗು ಚೆಕ್ ಮಾಡ್ಕೊಂಡು ಮೊದಲೇ ಸೂಪರ್ ಸ್ಪೋರ್ಟ್ಸ್ ಕಾರನ್ನು ಮೊದಲು. ಇವರು ಏನಿದು ಏನೋ ಐಟಮ್ ಇದೆ ಇವ್ರ ಕಡೆ, ಬೇಡ. ಸೆಂಡ್ ಜಿಪ್ ಟು ಜೈಲ್, ಜೈಲಿಗೆ ಕಳ್ಸೋಣ ಬ್ರೋ ಇವ್ರನ್ನ ಇವಾಗ. ಯಾಕಂದರೆ ಏನೋ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ, ಡ್ರಗ್ಸ್ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ, ಸಿಕ್ಕಾಕೊಂಡಿದ್ದಾರೆ ಅವ್ರು ಇವಾಗ. ಬಾರಪ್ಪ, ಎಲ್ಲಿ ಹೋದೆ? ಕುತ್ಕೊಳ್ಳಿ ಅಷ್ಟೇ. ಒಂಥರ ಪದ್ಮಾಸನ ಟೈಪು. ಗೋಣೆ ಕಡೆ ಬಳಸಿ. ಈಗ ಸೆಕೆಂಡ್ ಕಾರು ಪಾಸ್ ಆಯಿತು, ಅವ್ರು ಜೈಲ್ ಕಳಿಸಿದೆ, ಯಾಕಂದ್ರೆ ಸ್ಮಗ್ಲಿಂಗ್ ಮಾಡ್ತಾಯಿದ್ರು. ಡಿಟೆಕ್ಟಿವ್ ಆಯಿತು ಅಲ್ಲಿ ಸ್ಕ್ಯಾನರಲ್ಲಿ. ಈಗ ಥರ್ಡ್ ಕಾರು, ಲಾಸ್ಟ್ ಕಾರ್ ಯಾಕೆ ಬಂದಿದೆ. ಇಲ್ಲಿ ನನ್ನ ಡೇ ಮುಗಿಯುತ್ತೆ. ಹಾಗೆ ವೀಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂದರು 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 ಬಂದು ನೋಡಿ ನೋಡಿ ಎಲ್ಲಿಂದ ಬರ್ತಾರೇನೋ ಅಮ್ಮನಿಯವರು. ಬಂದೇ ಬಿಡ್ತಾರೆ ನೋಡಿ, ಅವ್ನು ಬಿಡಿಸ್ಕೊಳಕ್ಕೆ ಬಂದಿರೋದು.
ಎಲ್ಲೆಲ್ಲಿಂದ ಬರ್ತಾರೆ ನೋಡಿ, ಎಲ್ಲಿಂದ ಬರ್ತಾರೆ ಅಂತ ಗೊತ್ತಾಗಲ್ಲ. ಅವ್ನು ಬಿಡ್ಸೋದಕ್ಕೆ ಅವ್ನು ಹಿಡಿದ್ನಲ್ಲ, ನಾನು ಡಿಟೆಕ್ಟಿವ್ ಮಾಡಿದ್ನಲ್ಲ, ಅದಕ್ಕೆ ಬಂದಿದ್ದಾರೆ ಇವರು. ಡಿಟೆಕ್ಟಿವ್ ಮಾಡಿದ್ದಕ್ಕೆ ಅವನ್ನ ಕರ್ಕೊಂಡು ಹೋಗಕ್ಕೆ ಅವ್ರು ಬಂದಿದ್ದಾರೆ. ಇನ್ನೊಬ್ರು. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಡೇ ಅಲ್ಲಿ ಬರೋಣ. ಇವತ್ತು ನಾವು ಆಲ್ಮೋಸ್ಟ್ ನಮ್ಮದು ಲಾಭ ಆಗಿದೆ, $366 ಲಾಭ ಆಗಿದೆ. ಯಾಕಂದರೆ ನಾನು ಇವತ್ತಿನ ಕೆಲಸ ಸರಿಯಾಗಿ ಮಾಡಿದ್ದೀನಿ, ಅವ್ರು ಕೊಟ್ಟಿರೋ ಕೆಲಸನ ಅದಕ್ಕೆ ನಂಗೆ ಪೇ ಮಾಡಿದ್ದಾರೆ ಅಮೌಂಟ್ನ. ಇದೇ ಥರ ವೀಡಿಯೋಸ್ ಬೇಕಂದರೆ ನಮ್ಮ ಚಾನಲ್ನ VK Gamer ಕನ್ನಡಿಗ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡಿಗರಿಗೆ ಸಪೋರ್ಟ್ ಮಾಡಿ. ಇದೇ ಥರ ಗೇಮಿಂಗ್ಸ್ ಬರ್ತಾ ಇರ್ತವೆ. ಓಕೆ ಫ್ರೆಂಡ್ಸ್, ಬೈ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.